Bull's Eye with Pramod Bopanna.
ನಮಸ್ಕಾರ ದೋಸ್ತ್. ಅವನು ಬಂದ ಅಂದರೆ ಸಾಕು, ಅಲ್ಲೊಂದು ಹೆಣ ಬೀಳ್ತಿತ್ತು. ಅವನು ಬರೇ ಮರ್ಡರ್ ಮಾಡಿ ಹೋಗ್ತಿರ್ಲಿಲ್ಲ. ಮರ್ಡರ್ ಮಾಡಿದ ಮೇಲೆ ಆತನನ್ನು ಸಂಭೋಗ ಮಾಡ್ತಿದ್ದ. ಆಮೇಲೆ ಬಿಯರ್ ಕುಡಿದು ಹೆಣದ ಪಕ್ಕ ಬಾಟ್ಲ್ ಬಿಟ್ಟು ಹೋಗ್ತಿದ್ದ. ಹೀಗೆ ಆ ಸೈಕೋಪಾತ್ ಕೊಂದಿದ್ದು ಎಷ್ಟು ಜನರನ್ನ ಗೊತ್ತಾ? ಬರೋಬ್ಬರಿ ಹದಿನೈದು ಜನರನ್ನ. ಅಷ್ಟಕ್ಕೂ ಯಾಕೆ ಕೊಲ್ತಾ ಇದ್ದ ಹೇಳಿ?
ಕತ್ ಕೊಯ್ದಾಗ ಗಂಟ್ಲಾಗ ಅಂತ ಸೌಂಡ್ ಬರ್ತದೆ ಸ್ವಾಮಿ.
ಆತನಿಗೆ ಬ್ಲಡ್ ನೋಡೋದಂದ್ರೆ ತುಂಬ ಖುಷಿ ಆಗ್ತಿತ್ತಂತೆ, ಅದಕ್ಕೆ ಕೊಲ್ತಾ ಇದ್ದ. ನಮಗೆಲ್ಲ ಕುಡಿಬೇಕು ಅನ್ಸ್ದಾಗ ಹೋಗಿ ಕಾಫಿ ಕುಡಿತೀವಲ್ಲ, ಹಾಗೆ ಇವನಿಗೆ ಕೊಲ್ಲಬೇಕು ಅಂತ ಅನ್ಸ್ದಾಗ್ಲೆಲ್ಲ ಹೋಗಿ ಕೊಂದು ಸೆಕ್ಸ್ ಮಾಡಿ ಜೊತೆಗೆ ಬಿಯರ್ ಬಾಟ್ಲಿ ಇಟ್ಟು ಬರ್ತಿದ್ದ. ಹೌದು, ಇವತ್ತು ನಾನು ಹೇಳೋಕೆ ಹೊರಟಿರೋದು ಮೋಸ್ಟ್ ಥ್ರಿಲ್ಲಿಂಗ್, ಅಷ್ಟೇ ಸಸ್ಪೆನ್ಸ್ ಆಗಿರ್ತಕ್ಕಂಥ psycho ಸೀರಿಯಲ್ killer ಬಗ್ಗೆ. ಈ ಸೀರಿಯಲ್ killer ನ ಕಥೆನೂ ವಿಚಿತ್ರ, ಕೊಲೆ ಮಾಡ್ತಾ ಇದ್ದ ಸ್ಟೈಲು ವಿಚಿತ್ರ, ಕೊನೆಗೆ ಆ ಎಲ್ಲ ಕ್ರೈಮ್ ಸ್ಟೋರಿನೇ ವಿಚಿತ್ರವಾಗಿ ಎಂಡಾಗತ್ತೆ. ಅದು ಎರಡು ಸಾವಿರದ ಆರರ ನವೆಂಬರ್ನಿಂದ ಎರಡು ಸಾವಿರದ ಏಳರ ಜನವರಿ ತಿಂಗಳು, ಅಂದರೆ ಒಂದು ಮೂರು ತಿಂಗಳ ಅವಧಿ. mumbai ನ Marine Line and Church Gate station ವ್ಯಾಪ್ತಿಯಲ್ಲಿ ಭರ್ತಿ ಏಳು ದೇಹಗಳು ಪತ್ತೆ ಆಗ್ತವೆ. ಎಲ್ಲವೂ ಮರ್ಡ್ರೆ. ಶುರುವಲ್ಲಿ ಒಂದೆರಡು ಬಾಡಿಗಳು ಸಿಕ್ಕಾಗ ಅವುಗಳು ಮನೆಯಿಲ್ಲದ ನಿರ್ಗತಿಕರದ್ದೇ ಆಗಿರುತ್ತೆ. ಸತ್ತವರ ಬಗ್ಗೆ ಮಾಹಿತಿಯೂ ಇರಲ್ಲ, ಕೊಂದವರ ಬಗ್ಗೆ ಸುಳಿವೂ ಇರಲ್ಲ. ಆದರೆ ದೇಹದ ಪಕ್ಕ ಕಿಂಗ್ಫಿಶರ್ ಬಿಯರ್ can ಮಾತ್ರ ಇರ್ತಿತ್ತು. ಬಹುಶಃ ಕೊಂದವನು ಬಿಯರ್ ಕುಡಿದು ಹೋಗಿರಬಹುದು, ಅಥವಾ ಸತ್ತವನು ಸಾಯೋ ಮೊದಲು ಬಿಯರ್ ಕುಡ್ದಿರಬಹುದು ಅಂತ ಪೊಲೀಸರು ಯೋಚನೆ ಮಾಡ್ತಾರೆ. ಸತ್ತವರು ಯಾರು ಅಂತನ್ನೇ ಗೊತ್ತಿಲ್ಲ ಅಂದಮೇಲೆ ಕೊಂದವನು ಯಾರೋ ಅಂತ ಪೊಲೀಸರು ಕೂಡ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಯಾವಾಗ ಒಂದಾದ್ಮೇಲೆ ಒಂದು ಕೊಲೆಗಳು ಆಗೋದಕ್ಕೆ ಶುರುವಾಗುತ್ತೋ ಪೊಲೀಸರಿಗೆ ನಿಜಕ್ಕೂ ತಲೆ ಕೆಟ್ಟೋಗುತ್ತೆ. ಪ್ರತಿ ಬಾರಿ ಸತ್ತವನಿಗೆ ಪ್ಯಾಂಟೇ ಇರೋದಿಲ್ಲ. ಅಂದರೆ ಸತ್ತವನ ದೇಹದ ಜೊತೆ ಸೆಕ್ಸ್ ಮಾಡಲಾಗಿದೆಯಾ ಅನ್ನುವಂಥ ಒಂದು ಡೌಟ್ ಶುರುವಾಗುತ್ತೆ. ಇನ್ನು ಕೊಲೆಗಾರ ಚಾಕು ತಗೊಂಡು ಕುತ್ತಿಗೆ ಕುಯ್ದು ಅಥವಾ ಕಲ್ಲಿನಿಂದ ತಲೆ ಜಜ್ಜಿ ಸಾಯಿಸಿರೋದು ಗೊತ್ತಾಗತ್ತೆ. ಸತ್ತವರೆಲ್ಲ ಒಂದು ನಿರ್ಗತಿಕರು, ಭಿಕ್ಷುಕರು ಅಥವಾ ಕ್ಯಾಬ್ ಡ್ರೈವರ್ಗಳಾಗಿರ್ತಾರೆ. ಅಂದರೆ ಇದು ಯಾವುದೋ ದ್ವೇಷದ ಕೊಲೆಯಲ್ಲ, ಬದಲಿಗೆ ಸೈಕೋಪಾತ್ ಒಬ್ಬ ಸೀರಿಯಲ್ killer ಆಗಿ ಬದಲಾಗಿದ್ದಾನೆ ಅನ್ನೋದು ಸ್ಪಷ್ಟ ಆಗತ್ತೆ.
ಆ್ಯಂಡ್ ಒಂದು ಸೈಕ್ ವಿಷಯ ಅಂದರೆ, ಈ ಕೊಲೆಗಳಲ್ಲಿ ಎಂಟು ಕೊಲೆಗಳು ಗುರುವಾರ ರಾತ್ರಿಯೇ ನಡೆದಿರುತ್ತೆ. ಯಾವಾಗ ಸಾಲು ಸಾಲು ಹೆಣಗಳು ಬೀಳೋದಕ್ಕೆ ಶುರುವಾಯಿತೋ mumbai ಜನರು ನಿದ್ದೆ ಕಳ್ಕೊಳ್ತಾರೆ. ಗುರುವಾರ ಬಂತು ಅಂದರೆ ಸಾಕು, ಬೆಚ್ಚಿ ಬೀಳ್ತಾರೆ. mumbai ಪೊಲೀಸರನ್ನ ಇನ್ನಿಲ್ಲದ ಹಾಗೆ ಬೈತಾರೆ. ಪ್ರೈಮರಿ ಇನ್ವೆಸ್ಟಿಗೇಷನ್ನಲ್ಲಿ ಇವೆಲ್ಲ ಒಬ್ಬನೇ ಮಾಡಿದ ಕೊಲೆಗಳು ಅನ್ನೋದು ಗೊತ್ತಾಗುತ್ತೆ. ಈ ಸೀರಿಯಲ್ killer ಗೆ ಅಂದಿನ ಮಾಧ್ಯಮಗಳು beerman ಅಂತ ಹೆಸರಿಡ್ತವೆ. ಬಹಳಷ್ಟು ಇನ್ವೆಸ್ಟಿಗೇಷನ್ ಆದಮೇಲೆ ಕೊನೆಗೂ ಪೊಲೀಸರಿಗೆ ಒಂದು ಕ್ಲೂ ಸಿಗುತ್ತೆ. ಅದು ಜನವರಿ ಏಳು ಎರಡು ಸಾವಿರದ ಏಳರ ರಾತ್ರಿ mumbai ನ ಮರೀನ್ ಲೈನ್ ರೈಲ್ವೆ ಸ್ಟೇಷನ್ ಹತ್ರ ಡೆಡ್ ಬಾಡಿ ಒಂದು ಸಿಗುತ್ತೆ. ಅಲ್ಲೂ ಕೂಡ ಬಿಯರ್ can ಸಿಗುತ್ತೆ. ಸ್ನಿಫರ್ ಡಾಗ್ಗಳು ಕ್ರೈಮ್ ಸೀನಲ್ಲಿ ಮೂಸುತ್ತಾ ಹೋಗಿ ಒಂದು ಜಾಗದಲ್ಲಿ ನಿಲ್ಲುತ್ತೆ. ಇದೇ ನೋಡಿ ಪೊಲೀಸರಿಗೆ ಸಿಗುವಂಥ ಫಸ್ಟ್ ಕ್ಲೂ. ಮರ್ಡರ್ ಆದ ಸ್ಥಳದ ಸ್ವಲ್ಪ ದೂರದಲ್ಲಿ ರಕ್ತ ಮೆತ್ತಿದ ಸಿಲ್ವರ್ ಬಣ್ಣದ ಶರ್ಟ್ ಒಂದನ್ನು ಡಾಗ್ ಸ್ಕ್ವಾಡ್ ಪತ್ತೆ ಮಾಡುತ್ತೆ. ಅದೊಂದೇ ಜಾಡನ್ನ ಹಿಡಿದು ತನಿಖೆ ಮಾಡಿದ ಪೊಲೀಸರಿಗೆ ಇದು ಕುಖ್ಯಾತ ದಶರಥ ರಾಣಾ ಗ್ಯಾಂಗ್ಗೆ ಸೇರಿದವರ ಶರ್ಟ್ ಅಂತ ಗೊತ್ತಾಗುತ್ತೆ. ಕೊನೆಗೆ ದಶರಥ ಗ್ಯಾಂಗ್ನ ತನಿಖೆ ಮಾಡಿದಾಗ ಸಿಗೋದೇ ನೋಡಿ ಇವನು psycho ಸೀರಿಯಲ್ killer. ಇವನ ಹೆಸರು ಅಬ್ದುಲ್ ರಹೀಂ ಅಲಿಯಾಸ್ ರವೀಂದ್ರ ಕಂತ್ರೋಲೆ. ಉದ್ದದ ಕೂದಲು, ಅಷ್ಟೇ ಉದ್ದದ ಗಡ್ಡ, ನೋಡೋದಕ್ಕೆ ಬಹಳ ವಿಚಿತ್ರವಾಗಿದ್ದ. ಈತನನ್ನ ಬಂಧಿಸಿದ ಪೊಲೀಸರಿಗೆ ಮತ್ತೊಂದು ಶಾಕ್ ಆದಿತ್ತು. ಏನು ಅಂದರೆ, ರವೀಂದ್ರ ಕಂತ್ರೋಲೆ ಪೊಲೀಸರಿಗೆ ತೀರ ಪರಿಚಿತನಾಗಿದ್ದ. ಯಾಕಂದ್ರೆ ಇವನು ದಶರಥ ಗ್ಯಾಂಗ್ ಪರವಾಗಿ ಕೆಲಸ ಮಾಡಬೇಕಾದ್ರೆ ಬಹಳಷ್ಟು ಸಲ ಅರೆಸ್ಟ್ ಆಗಿ ರಿಲೀಸ್ ಕೂಡ ಆಗಿದ್ದ. ಡ್ರಗ್ಸ್, ಗಾಂಜಾ ತಗೋತಿದ್ದ. ಬಹಳಷ್ಟು ಸಲ ಜೈಲಿಗೆ ಹೋಗಿ ಬಂದ್ಮೇಲೆ ಪೊಲೀಸ್ ಮಾಹಿತಿದಾರನಾಗಿ ಬದಲಾಗಿದ್ದ. ಇವನು ಅರೆಸ್ಟ್ ಆಗಬೇಕಾದ್ರೆ ಇಡೀ mumbai ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡುತ್ತೆ. ಇನ್ನು ಈ psycho ಬರಲ್ಲ ಅಂತ ನೆಮ್ಮದಿಯಿಂದ ನಿದ್ದೆ ಮಾಡುತ್ತೆ. ಆದರೆ ಆ ನೆಮ್ಮದಿ ತುಂಬ ದಿನ ಇರೋದಿಲ್ಲ. ಈಗ ಸೀರಿಯಲ್ psycho killer ಅಂತ ಆರೋಪ ಹೊತ್ತಿದ್ದ ಈ ರವೀಂದ್ರ ಕಂತ್ರೋಲಿಯ ಬ್ಯಾಕ್ಗ್ರೌಂಡ್ನ ಒಂಚೂರು ನೋಡೋಣ. ಈತ ಹುಟ್ಟಿದ್ದು mumbai ನ ಸ್ಲಮ್ಮಲ್ಲಿ. ಈತನ ಸುತ್ತಮುತ್ತ ಇದ್ದವರೆಲ್ಲ ಹರಾಮ್ಕೋರ್ರೆ. ಬಹಳ ಕಠಿಣ ವಾತಾವರಣದಲ್ಲಿ ಬೆಳೆದು ಬಂದಿರ್ತಾನೆ. ಸಣ್ಣ ವಯಸ್ಸಲ್ಲೇ ಹಣಕ್ಕಾಗಿ ರೌಡಿಗಳ ಗ್ಯಾಂಗ್ಗೆ ಸೇರ್ತಾನೆ. ಬಿಲ್ಡರ್ಗಳು, ಉದ್ಯಮಿಗಳ ಬಳಿ ಹಣ ವಸೂಲಿ ಮಾಡೋದೇ ಇವನ ಕೆಲಸ ಆಗಿರುತ್ತೆ. ಹೀಗಿರುವಾಗ ಇವನಿಗೆ ವೇಶ್ಯೆ ಒಬ್ಬಳ ಮೇಲೆ ಲವ್ ಆಗುತ್ತೆ. ಅವಳ ಹೆಸರು ಅಂಜಲಿ ಅಂತ. ಆ ವೇಶ್ಯೆಯ ಓನರ್ಗೆ ಇಪ್ಪತ್ತೈದು ಸಾವಿರ ಹಣ ಕೊಟ್ಟು ಅವಳನ್ನ ಬಿಡಿಸ್ಕೊಂಡು ಬಂದು ಮದುವೆ ಆಗ್ತಾನೆ.
ಮದುವೆ ಆದಮೇಲೆ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿ ರವೀಂದ್ರ ಕಂತ್ರೋಲೆ ಅಬ್ದುಲ್ ರಹೀಮ್ ಆಗ್ತಾನೆ. ಇವನಿಗೆ ಮಕ್ಕಳು ಕೂಡ ಇರ್ತಾರೆ. ಪೊಲೀಸರಿಗೆ ನಿಜವಾದ ಸವಾಲು ಶುರುವಾಗೋದೇ ಈಗ. ಇವನೇ psycho killer ಅಂತ ಆರೋಪಿಸಿ ಅರೆಸ್ಟ್ ಮಾಡಿದ್ದೇನೋ ಆಯಿತು, ಆದರೆ ಅದನ್ನು ಪ್ರೂವ್ ಮಾಡಬೇಕಲ್ಲ. ಇದೇ ಟೈಮಲ್ಲಿ ಏನು ಮಾಡಿದ್ರೂ ಈ ರವೀಂದ್ರ ಮಾತ್ರ ಕೊಲೆಗಳನ್ನು ಒಪ್ಕೊಳ್ಳೋದೇ ಇಲ್ಲ. ಇಸ್ಲಾಂ ಧರ್ಮಕ್ಕೆ ಸೇರಿದ ಮೇಲೆ ತಾನು ಯಾವುದೇ ರೌಡಿಸಮ್ ಕೆಲಸ ಮಾಡ್ತಾ ಇಲ್ಲ, ತಳ್ಳೋ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ವಾದಿಸ್ತಾನೆ. ಕೊನೆಗೆ mumbai ಪೊಲೀಸರು ಈತನನ್ನ ಸುಳ್ಳು ಪತ್ತೆ ಪರೀಕ್ಷೆ ಮತ್ತು ಮಂಪರು ಪರೀಕ್ಷೆ ಮಾಡೋದಕ್ಕೆ ಅಂತ ಬೆಂಗಳೂರಿಗೆ ಕರ್ಕೊಂಡ್ಬರ್ತಾರೆ. ಅಲ್ಲಿ ಬಹಳ ದೊಡ್ಡ ಸಕ್ಸಸ್ ಸಿಗುತ್ತೆ. ಈ ಕೊಲೆಗಳನ್ನು ತಾನೇ ಮಾಡಿದ್ದಾಗಿ ಮಂಪರು ಪರೀಕ್ಷೆಯಲ್ಲಿ ರವೀಂದ್ರ ಒಪ್ಕೊಳ್ತಾನೆ. ರಕ್ತ ನೋಡಿದರೆ ನನಗೆ ತುಂಬ ಖುಷಿಯಾಗುತ್ತೆ, ಅದಕ್ಕಾಗಿ ಕೊಲ್ತಾ ಇದ್ದೆ ಅಂತ ಹೇಳ್ತಾನೆ. ಆದರೆ ಪೊಲೀಸರು ಶಾಕ್ ಆಗೋ ಮತ್ತೊಂದು ವಿಚಾರ ಅವನು ಹೇಳ್ತಾನೆ. ಏನಂದರೆ, ಕೊಲೆ ಮಾಡಿದ್ದು ನಾನೇ, ಆದರೆ ಕೊಲೆ ಮಾಡಿದ ಮೇಲೆ ಹೆಣದ ಜೊತೆ ಸೆಕ್ಸ್ ಮಾತ್ರ ಮಾಡಿಲ್ಲ. ಯಾಕಂದರೆ ಇಸ್ಲಾಮಲ್ಲಿ ಸಲಿಂಗ ಕಾಮಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾನೆ. ಇದು ಪೊಲೀಸರಿಗೆ ಮತ್ತೊಂದು ತಲೆನೋವು ತರುತ್ತೆ. ಇವನು ಕೊಲೆ ಮಾಡಿ ಹೋದ್ಮೇಲೆ ಇನ್ಯಾರೋ ಬಂದು ಹೆಣದ ಜೊತೆ ಸೆಕ್ಸ್ ಮಾಡ್ತಾ ಇದ್ರಾ ಅನ್ನೋದು. ಹೀಗೆ ವಾಪಸ್ mumbai ಗೆ ಬಂದ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ. ಸ್ಥಳೀಯ ನ್ಯಾಯಾಲಯ ಈತನಿಗೆ ಮರಣದಂಡನೆ ಕೂಡ ವಿಧಿಸುತ್ತೆ. ಆದರೆ ಅದನ್ನು ಪ್ರಶ್ನಿಸಿ ರವೀಂದ್ರ ಹೈಕೋರ್ಟ್ ಮೊರೆ ಹೋಗ್ತಾನೆ. ವಿಪರ್ಯಾಸ ಅಂದರೆ ಪೊಲೀಸರು ಈತನೇ ಕೊಲೆ ಮಾಡಿದ್ದ ಅನ್ನೋದಕ್ಕೆ ಯಾವ ಸಾಕ್ಷಿಗಳನ್ನು ಕೂಡ ಪ್ರೂವ್ ಮಾಡಲ್ಲ. ಹಾಗಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಈತನನ್ನು ಹೈಕೋರ್ಟ್ ನಿರಪರಾಧಿ ಅಂತ ಬಿಡುಗಡೆ ಮಾಡುತ್ತೆ. ಈತ ಮತ್ತೆ ವಾಪಸ್ ಬಂದು ಪತ್ನಿ ಮಕ್ಕಳ ಜೊತೆ ಬದುಕೋದಕ್ಕೆ ಶುರು ಮಾಡ್ತಾನೆ. ಆದರೆ ಎಲ್ಲಿ ಕೊಲೆ ಅತ್ಯಾಚಾರ ನಡೆದ್ರೂ ಕೂಡ ಈತನನ್ನು ಪೊಲೀಸರು ಕರ್ಕೊಂಬಂದು ವಿಚಾರಣೆ ನಡೆಸ್ತಾರೆ, ಬಿಡುಗಡೆ ಮಾಡ್ತಾರೆ. ಸದ್ಯ ಏಳು ಪ್ರಕರಣಗಳಲ್ಲಿ ಈತ ಐದರಲ್ಲಿ ನಿರಪರಾಧಿ ಅಂತ ಬಿಡುಗಡೆ ಆಗಿದ್ರೆ ಉಳಿದಿದ್ದ ಎರಡು ಪ್ರಕರಣಗಳ ವಿಚಾರಣೆ ಇನ್ನೂ ಕೂಡ ನಡೀತಿದೆ. ಎಂಥ ವಿಚಿತ್ರ ಅಲ್ವಾ? ಈತ ಆ ಕೊಲೆಗಳನ್ನು ಮಾಡಿಲ್ಲ ಅಂತ ಆದರೆ ಇನ್ಯಾರು ಮಾಡಿದ್ರು? ಮಿಸ್ಟ್ರಿ ಅಂದರೆ ಎರಡು ಸಾವಿರದ ಒಂಬತ್ತರ ಬಳಿಕ ಸರಣಿ ಕೊಲೆ ಮಾಡ್ತಾ ಇದ್ದ ಆ beerman ಮತ್ತಾರನ್ನೂ ಕೊಂದಿಲ್ಲ. ಅಂದರೆ ಅದೇ ಮಾದರಿಯ ಕೊಲೆಗಳು ನಡೀತಿಲ್ಲ ಅನ್ನೋದು.
ಸಿನಿಮಾಕ್ಕೆ ಅತ್ಯುತ್ತಮ ಕತೆ ಆಗಬಲ್ಲ ಈ ಕ್ರೈಮ್ ಸ್ಟೋರಿ ಬಹಳ ವಿಚಿತ್ರವಾಗಿದೆ ಅಲ್ವಾ? ಅಷ್ಟೇ ಸಸ್ಪೆನ್ಸ್ ಕೂಡ ಆಗಿದೆ, ಅಷ್ಟೇ ಥ್ರಿಲ್ ಕೂಡ ಇದೆ. ಇಂದಿಗೂ mumbai ಜನ, mumbai ಪೊಲೀಸರು ಆ beerman ಯಾರು ಅಂತ ಗೊತ್ತಾಗದೆ ತಲೆ ಬಿಸಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿನವರೆಗೂ ಆ ಕೇಸ್ ಒಂದು ಬಿಡಿಸಲಾಗದ ಸಸ್ಪೆನ್ಸ್, ಥ್ರಿಲ್ಲರ್, ಹಾರರ್ ಕ್ರೈಮ್ ಆಗಿ ಉಳ್ಕೊಂಡ್ಬಿಟ್ಟಿದೆ. ಇದು beerman ಕಥೆ. ಮತ್ತೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.